ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಇವತ್ತು ನಾನು ಹೇಳೋ ಒಂದು ಘಟನೆ ನಿಮಗೂ ಆಶ್ಚರ್ಯಗೊಳಿಸ್ಬೋದು. ಆ್ಯಕ್ಚುಲಿ ನಾನು ಈ ಘಟನೆಯನ್ನು ಕೇಳಿದಾಗ ನನಗೂ ಹಾಗೆ ಅನ್ನಿಸ್ತು. Because ಈ ಥರದ ಒಂದು ಘಟನೆನ ನಾವು ಮೋಸ್ಟ್ಲಿ ಈ ಮುಂಚೆ ಕೇಳಿರ್ಲಿಕ್ಕೂ ಇಲ್ಲ. ಯಾವುದೋ ಒಂದು ಪ್ರಪಂಚದ ಯಾವ ಭಾಗದಲ್ಲೂ ಕೂಡ ಈ ಥರದ ಒಂದು ಘಟನೆ ನಡೆದಿರಬಹುದು ಅನ್ನೋ ಊಹೆ ಕೂಡ ನಮಗಿರೋದಿಲ್ಲ. ಇದು ತುಂಬ ದೂರದ ಘಟನೆ ಏನಲ್ಲ, ನಮ್ಮ ನಿಮ್ಮ ಸುತ್ತಮುತ್ತನೇ ಇರುವಂಥದ್ದು, ಕರ್ನಾಟಕ ರಾಜ್ಯದಲ್ಲೇ ಆಗಿರುವಂಥದ್ದು. ಕರ್ನಾಟಕ ರಾಜ್ಯದ ಉತ್ತರ ಭಾಗದಲ್ಲಿ ರಾಯಭಾಗ ಅನ್ನೋ ಒಂದು ಪ್ರದೇಶ, ಅಲ್ಲಿಯೇ ಒಬ್ಬ ಹುಡುಗ ತರ್ಟಿ ಕ್ರಾಸ್ ಆಗಿರುತ್ತೆ, ಮದುವೆಗೆ ಅಂತ ಹೆಣ್ಣು ನೋಡ್ತಾ ಇರ್ತಾರೆ. ಮನೇಲೆಲ್ಲರೂ ಹೆಣ್ಣು ನೋಡ್ತಾ ಇರ್ತಾರೆ, ಹುಡುಗನೂ ನೋಡ್ತಾ ಇರ್ತಾನೆ, ಬಟ್ ಎಲ್ಲೂ ಹೆಣ್ಣು ಸೆಟ್ ಆಗೋದಿಲ್ಲ. ಸೊ ಅದೇ ಒಂದು ಫ್ರಸ್ಟ್ರೇಷನ್ ಮನೆಯವ್ರಿಗಾಗುತ್ತೆ. ಏನೋ ಇಷ್ಟೆಲ್ಲ ವಯಸ್ಸಾಗಿದೆ, ಮನೆ ಕಡೆನೂ ಅನುಕೂಲಸ್ಥವಾಗಿದ್ರಂತೆ, ಹುಡುಗನ ಕೆಲಸನೂ ಚೆನ್ನಾಗಿದೆ, ಬಟ್ ಸ್ಟಿಲ್ ಹೆಣ್ಣು ಯಾವುದು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಅವರೆಲ್ಲ ಸಿ ತುಂಬ ಸೀರಿಯಸ್ ಆಗಿ ಫ್ರಸ್ಟ್ರೇಟ್ ಆಗಿರ್ತಾರೆ. ಸೊ ಹೀಗೆ ಹೆಣ್ಣು ಹುಡುಕುವಂತಹ ಸಮಯದಲ್ಲಿ ಒಬ್ಬ ಬ್ರೋಕರ್ದ ನಂಬರ್ ಸಿಗುತ್ತೆ. ಆ ಬ್ರೋಕರ್ನ ಅಪ್ರೋಚ್ ಮಾಡಿ ತಮ್ಮ ಮನೆತನದ ಬಗ್ಗೆ, ಹುಡುಗನ ಬಗ್ಗೆ ಎಲ್ಲನೂ ಕೂಡ ಸವಿಸ್ತಾರವಾಗಿ ಹೇಳ್ತಾರೆ. ಅದಾದಮೇಲೆ ಒಂದು ಎರಡು ಮೂರು ದಿನಕ್ಕೆ ಬ್ರೋಕರಿಂದ ಕಾಲ್ ಬರುತ್ತೆ, ಒಂದು ಹುಡುಗಿನ ನೋಡಿದ್ದೀನಿ, ಹುಡುಗಿ ನೋಡೋದಕ್ಕೂ ಚೆನ್ನಾಗಿದ್ದಾಳೆ, ಬಟ್ ಮನೆ ಕಡೆ ತುಂಬ ಬಡವರು, ಸೊ ಇಮಿಡಿಯೇಟ್ ಮದುವೆಗೆ ಅವರು ರೆಡಿ ಇದ್ದಾರೆ, ನಿಮ್ಮ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಅಂತ. ಇವರು ಆಲ್ರೆಡಿ ತುಂಬ ಹುಡುಗಿಯನ್ನು ಹುಡುಕಿ ಬೇಸತ್ತಿ, ಸೊ ಅವ್ರು ಹೇಳಿದ್ದಕ್ಕೆ ಸೊ ಇಮಿಡಿಯೇಟ್ ಮದುವೆ ಆದರೂ ಓಕೆ, ತೊಂದರೆ ಇಲ್ಲ, ಹುಡುಗಿ ಫೋಟೋ ಕಳಿಸಿ ಅಂತೆಲ್ಲ ಹೇಳ್ತಾರೆ. ಹುಡುಗಿ ಫೋಟೋ ಬರುತ್ತೆ, ನೋಡ್ತಾರೆ, ಹುಡುಗಿ ಚೆನ್ನಾಗಿರ್ತಾಳೆ, ಒಪ್ಕೋತಾರೆ. ಸೊ ಹೀಗೆ ಒಪ್ಪಿಗೆ ಆದಂತಹ ಸಂದರ್ಭದಲ್ಲಿ ಬ್ರೋಕರ್ ಹೇಳ್ತಾರೆ, ಹುಡುಗಿ ಮನೆ ಕಡೆ ಸ್ವಲ್ಪ ಬಡವರಾಗಿರೋದ್ರಿಂದ ಅವ್ರ ಅಣ್ಣನೋ ತಮ್ಮನೋ ಏನೋ ಒಂದು ಬಿಸ್ನೆಸ್ ಮಾಡ್ಬೇಕಂತ ಒಂದು ಮೂರ್ನಾಲ್ಕು ಲಕ್ಷ ಅಮೌಂಟ್ ಕೇಳ್ತಾ ಇದ್ದಾರೆ, ನಿಮ್ಮ ಕೈಲಿ ಏನಾದ್ರು ಆದರೆ ಕೊಡಿ ಅಂತ. ಸೊ ಇನ್ನೇನು ಮದುವೆ ಆಗುತ್ತೆ, ಇನ್ನೇನು ಅವ್ರ ಮನೆ ನಮ್ಮ ಮನೆ ಎಲ್ಲ ಒಂದೇ ಅಂದ್ಕೊಂಡು ಹುಡುಗರ ಮನೆ ಕಡೆನೂ ಚೆನ್ನಾಗಿರ್ತಾರಲ್ವ, ಹಾಗಾಗಿ ಒಂದು ನಾಲ್ಕು ಲಕ್ಷ ಓಕೆ ಅಂತ ಕೊಡ್ತಾರೆ. ಆ ನಾಲ್ಕು ಲಕ್ಷ ಬ್ರೋಕರ್ ತೊಗೊಳ್ತಾನೆ, ಬ್ರೋಕರ್ ತೊಗೊಂಡು ಅವ್ರ ಮನೆಗೆ ಕೊಟ್ಟೆ ಅಂತಲೂ ಹೇಳ್ತಾನೆ. ಅದಾದಮೇಲೆ ಮದುವೆನೂ ತೂಬು ಕೂಡ ತುಂಬ ವಿಜೃಂಭಣೆಯಿಂದ ನಡೆಯುತ್ತಂತೆ, ಹುಡುಗನ ಮನೆಯವರೇ ಮದುವೆ ಮಾಡ್ಕೋತಾರೆ. ಇದಾಗಿ ಒಂದು ಎರಡು ಮೂರು ತಿಂಗಳು ಆದ ಮೇಲೆ ಒಂದು ಸರಿ ಹುಡುಗ ಹೊರಗಡೆ ಎಲ್ಲೋ ಕೆಲಸದಲ್ಲಿರುವಾಗ ಅದೇ ಊರಿನ ಇನ್ನೊಬ್ಬ ವ್ಯಕ್ತಿ ಬಂದು ಅವನ ಹತ್ರ ಏನೋ ಹೇಳ್ತಾನೆ, ಏನಪ್ಪ ನಿನ್ನ ಹೆಂಡತಿ ಊರಿಗೆ ಹೋಗ್ತಾ ಇದ್ದಾಳೆ, ನೀನು ನೋಡಿದ್ರೆ ಇಲ್ಲಿದೆಯಾ, ಬಿಟ್ಟು ಬರೋಕ್ಕಾಗಲ್ವಾ ಅವ್ರಿಗೆ ಅಂತ ಅವ್ನು ಹೇಳ್ತಾನಂತೆ. ಸೊ ಅವಾಗ ಅವನಿಗೆ ಒಂಥರ ಶಾಕ್ ಆಗುತ್ತೆ, because ಹೆಂಡತಿ ಊರಿಗೆ ಹೋಗೋ ವಿಷಯ ಅವನಿಗೆ ಗೊತ್ತಿಲ್ಲ. ಸೊ ಮನೆಯವ್ರನ್ನ ಕೇಳ್ತಾನೆ, ಅವ್ರಿಗೂ ಆ ವಿಚಾರ ಗೊತ್ತಿಲ್ಲ. ಸೊ ಅವ್ನು ಇಮಿಡಿಯೇಟಾಗಿ ಎಲ್ಲಿದ್ದಾಳೆ, ಎಲ್ಲಿ ನಿಂತಿದ್ದಾಳೆ ಅವಳು ಅಂತ ಕೇಳ್ತಾನೆ. ಆ ಜಾಗಕ್ಕೆ ಹೋಗ್ತಾನೆ, ಅವಳನ್ನ ಕರ್ಕೋತಾನೆ. ಅವಳಿಗೂ ಕೂಡ ಇವನನ್ನು ನೋಡಿದ ಮೇಲೆ ತುಂಬ ಶಾಕ್ ಆಗುತ್ತಂತೆ. ಇದನ್ನು ಗಮನಿಸಿದಂಥ ಅವನು ಏನೋ ಸ್ವಲ್ಪ ವ್ಯತ್ಯಾಸ ಕಾಣಿಸುತ್ತೆ, ಹಾಗಾಗಿ ಅವಳನ್ನ ಕರ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದು ಅವಳನ್ನ ಕೇಳ್ತಾನೆ, ಯಾಕೆ ಹೋಗ್ತಾ ಇದ್ದೆ ಊರಿಗೆ ಅಂತ. ಅವಳೇನೋ ತಡಬಡಾಯಿಸ್ತಾಳೆ. ಸೊ ಅವನಿಗೆ ಅನುಮಾನ ಬಂದು ಅವಳ ಬ್ಯಾಗನ್ನು ಏನು ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ಲಲ್ಲ, ಆ ಬ್ಯಾಗನ್ನು ಚೆಕ್ ಮಾಡಿದ್ರೆ ಅವ್ರ ಮನೆಯಲ್ಲಿ ಇರುವಂತಹ ದುಡ್ಡು ಮತ್ತು ಬಂಗಾರ ಮತ್ತು ಅವಳ ಎಲ್ಲ ಬಟ್ಟೆ ಬರೆ ಎಲ್ಲವನ್ನು ತುಂಬಿಕೊಂಡು ಅವಳು ಮನೆ ಬಿಟ್ಟು ಹೋಗ್ತಾ ಇರ್ತಾಳೆ. ಸೊ ಇದನ್ನು ಗಮನಿಸಿ ಅವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ, ಏನು ಕಾರಣ, ಯಾಕೆ ಹೀಗೆ ಮಾಡಿದೆ ಅಂತ ಕೇಳಿದ್ರೆ ಅವಳ ಹತ್ರ ಉತ್ತರ ಇಲ್ಲ. ಸೊ ಯಾವಾಗ ದೊಡ್ಡ ದೊಡ್ಡವರೆಲ್ಲ ಸೇರಿಕೊಂಡು ಸೀರಿಯಸ್ ಆಗಿ ಅವಳನ್ನ ಎನ್ಕ್ವೈರಿ ಮಾಡೋದಕ್ಕೆ ಅಂತ ಹೋಗ್ತಾರಲ್ಲ, ಅವಾಗ ಅವಳು ಹೇಳ್ತಾಳೆ ಇದು ಅವಳ ರೆಗ್ಯುಲರ್ ರೊಟೀನ್ ಕೆಲಸ. ಅಂದರೆ ಯಾವ ಹುಡುಗರು ಹೆಣ್ಣನ್ನು ನೋಡೋದಕ್ಕೆ, ಅಂದರೆ ಮದುವೆ ಆಗೋದಕ್ಕೆ ಒಂದು ಹೆಣ್ಣನ್ನು ನೋಡ್ತಾ ಇರ್ತಾರಲ್ಲ, ಅಂಥವರ ಒಂದು ಜಾಡನ್ನು ಹಿಡಿದು ಅವ್ರನ್ನ ಮದುವೆ ಆಗಿ ಒಂದು ಮೂರ್ನಾಲ್ಕು ತಿಂಗಳು ಸಂಸಾರ ಮಾಡಿ ಆಮೇಲೆ ಮನೆ ಬಿಟ್ಟು ಬರೋದು, ಅವ್ರ ಮನೆಗೆ ಇರೋ ಇರೋ ಬರೋ ಹಣ ದುಡ್ಡನ್ನೆಲ್ಲ ಕದ್ಕೊಂಡು ಬಂದುಬಿಡೋದು, ಇದು ಅವರ ರೊಟೀನ್ ಕೆಲಸ ಆಗಿರುತ್ತೆ. ಆ ಬ್ರೋಕರ್ ಕೂಡ ಇದರಲ್ಲಿ ಶಾಮೀಲಾಗಿರ್ತಾನಂತೆ. ಸೊ ಇದಕ್ಕಿಂತ ಒಂದು ಕೆಟ್ಟ ವಿಷಯ ಅಂದರೆ ಅವಳು ಒಬ್ಬ ಪ್ರಾಸ್ಟಿಟ್ಯೂಟ್, ಅಂದರೆ ಒಬ್ಬ ವೇಶ್ಯೆ ಆಗಿರ್ತಾಳೆ. ಸೊ ಅವ್ರದ್ದೇ ಒಂದು ಗುಂಪಿರುತ್ತಂತೆ, ಅದಕ್ಕೊಬ್ಬ ಬ್ರೋಕರ್ ಇರ್ತಾನೆ. ಅವರು ಯಾರೆಲ್ಲ ಹುಡುಗಿರ್ನ ಹುಡುಕ್ತಾ ಇರ್ತಾರಲ್ಲ ಮದುವೆಗೆ ಅಂತ, ತುಂಬ ಅಲ್ದು ಅಲ್ದು ಸುಸ್ತಾಗಿರ್ತಾರಲ್ಲ, ಅಂಥವ್ರನ್ನ ಟಾರ್ಗೆಟ್ ಮಾಡಿ ಅವ್ರ ಜೊತೆ ಮದುವೆ ಸಂಬಂಧ ಬೆಳೆಸಿ ಮದುವೆ ಆಗಿ ಎರಡು ಮೂರು ತಿಂಗಳಾದಮೇಲೆ ಮನೆ ಬಿಟ್ಟು ದೋಚ್ಕೊಂಡು ಓಡ್ ಹೋಗುವಂಥದ್ದು. ಅಂದರೆ ಎರಡು ಮೂರು ತಿಂಗಳಾಗಿದೆ ಅಂದರೆ ಆ ಮನೆ ಸೀಕ್ರೆಟ್ಸ್ ಎಲ್ಲ ಅವಳಿಗೆ ಗೊತ್ತಾಗಿರುತ್ತೆ. ಎಲ್ಲಿ ಹಣ ಇದೆ, ಎಷ್ಟು ಆಸ್ತಿ ಇದೆ, ಎಷ್ಟು ಬಂಗಾರ ಇದೆ, ಒಡವೆ ಇದೆ, ಯಾರ್ಯಾರು ಹೆಂಗೆ ಯಾರ್ಯಾರು ರೊಟೀನ್ ಏನಿರುತ್ತೆ, ಸೊ ಇದೆಲ್ಲ ಸೀಕ್ರೆಟ್ಗಳು ಆಬ್ವಿಯಸ್ಲಿ ಗೊತ್ತಾಗೇ ಆಗುತ್ತೆ. ಇದನ್ನು ತಿಳ್ಕೊಂಡಂತಹ ಅವರು ಈ ಎಲ್ಲ ಒಡವೆ ನಗದನ್ನು ದೋಚ್ಕೊಂಡು ಪರಾರಿಯಾಗುವಂಥ ಒಂದು ಗ್ಯಾಂಗ್ ಅದು. ಜೊತೆಗೆ ಅವರು ವೇಶ್ಯೆಯರ ಗುಂಪು ಅದು. ಒಂದು ವೇಶ್ಯೆಯರ ಗುಂಪು ಹೊಸ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ ಈ ಥರದ ಒಂದು ಕೆಲಸಕ್ಕೆ ತಯಾರಾಗಿರ್ತಾರೆ. ಸೊ ಈ ಹುಡುಗಿ ಬೇರೆ ಯಾವುದೋ ರಾಜ್ಯದವಳು, ಕರ್ನಾಟಕದಲ್ಲಿ ವಾಸವಾಗಿದ್ದಾಳೆ, ಇವ್ರ ಮನೆಯವರೆಲ್ಲ ಅಲ್ಲಿದ್ದಾರೆ. ಸೊ ಅವ್ರ ಮನೆಯವ್ರನ್ನೆಲ್ಲ ಭೇಟಿಯಾಗೋದು ತುಂಬ ಕಷ್ಟ, ಅವ್ರು ಬರೋಕ್ಕೂ ಆಗಲ್ಲ ಹೋಗೋಕ್ಕೂ ಆಗಲ್ಲ, ಮನೆಯಲ್ಲಿ ಅವ್ರ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳ್ಕೊಂಡು ಮದುವೆ ಆಗಿ ಮುಂದೆ ಈ ಥರದೊಂದು ಘಟನೆ ನಡೀತಂತೆ. ಸೊ ಇದನ್ನು ಕೇಳಿ ಅಕ್ಕಪಕ್ಕದ ಗ್ರಾಮಸ್ಥರು, ಊರಿನವರು ಎಲ್ಲರೂ ಕೂಡ ತುಂಬ ದೊಡ್ಡ ಶಾಕಿಗೆ ಒಳಗಾಗಿದ್ದಾರೆ. ಸ್ಟೇಷನ್ಗೆ ಅಂತ ಹೋಗಿ ಇದನ್ನ ಕಂಪ್ಲೇಂಟ್ ಮಾಡಿದಾಗ ಅವ್ರನ್ನ ಕರ್ಕೊಂಡು ಬಾಯ್ ಬಿಡಿಸಿದಾಗ ಈ ಥರದ್ದು ಆಲ್ರೆಡಿ ಮೂರ್ನಾಲ್ಕು ಕಡೆ ಇವ್ರು ಮಾಡಿ ಬಂದಿರೋದಾಗಿ, ಜೊತೆಗೆ ಇವ್ರ ಗುಂಪು ರೊಟೀನ್ ಆಗಿ ಅದೇ ಒಂದು ಕೆಲಸವನ್ನ ವೃತ್ತಿಯನ್ನಾಗಿಸ್ಕೊಂಡು ವೇಶ್ಯಾವಾಟಿಕೆ ನಡೆಸಿ ಮತ್ತೆ ಉಳಿದಿರೋ ಟೈಮಲ್ಲಿ ಈ ಈ ಥರದ್ದೆಲ್ಲ ದಂಧೆಗಳನ್ನು ಮಾಡ್ತಾ ಇದೆ ಅನ್ನೋದು ಬೆಳಕಿಗೆ ಬರುತ್ತೆ. ಸೊ ಇದು ಪೊಲೀಸ್ನವ್ರಿಗೂ ಕೂಡ ಊಹೆಗೆ ನಿಲುಕದ ಒಂದು ಘಟನೆ ಆಗಿರುತ್ತೆ, ಗ್ರಾಮಸ್ಥರಿಗೂ ಕೂಡ ಅದೇ ರೀತಿ ಆಗುತ್ತೆ. ಈಗ ಇವ್ರ ಮನೆಯವರು ತುಂಬ ವಿಜೃಂಭಣೆಯಿಂದ ಮದುವೆ ಮಾಡ್ಕೊಂಡಿದ್ದಾರೆ, ನಾಲ್ಕು ಲಕ್ಷ ಅಮೌಂಟ್ ಬೇರೆ ಕೊಟ್ಟಿದ್ದಾರೆ. ಎರಡನೇದಾಗಿ ಮೂರ್ನಾಲ್ಕು ತಿಂಗಳು ಇವ್ರ ಮನೇಲಿ ಇದ್ಲು, ಇವಾಗ ನೋಡಿದ್ರೆ ಈ ಥರ ಆಗಿದೆ. ಇದೆಲ್ಲದಕ್ಕಿಂತ ದೊಡ್ಡ ಟೆನ್ಷನ್ ಅವ್ರಿಗಾಗಿರೋದೇನು ಅಂದರೆ, ಇವಳಿಂದ ಯಾವ್ದಾದ್ರು ರೋಗ ಅವನಿಗೆ ಬಂದಿದೆಯಾ, ನಿಮ್ಗೆ ಅರ್ಥ ಆಗುತ್ತೆ ಅನ್ಸುತ್ತೆ. ಸೊ ಆ ಥರದ್ದು ಯಾವ್ದಾದ್ರು ಒಂದು ರೋಗ ಇವಳಿಂದ ಏನಾದ್ರು ಅವನಿಗೆ ಬಂದಿದೆಯಾ ಅನ್ನೋದೇ ಈಗ ದೊಡ್ಡ ಟೆನ್ಷನ್ ಆಗಿದೆ. ಇವಳು ಮೊದಲೇ ವೇಶ್ಯೆ, ಸೊ ಅವಳನ್ನು ಮದುವೆಯಾಗಿ ಒಂದು ಮೂರ್ನಾಲ್ಕು ತಿಂಗಳು ಸಂಸಾರ ಮಾಡಿದ್ದಾನೆ. ಸೊ ಈಗ ಅವರಿಗೆ ಹಣ ಹೋಯ್ತು, ಜೊತೆಗೆ ಆರೋಗ್ಯಕ್ಕೆ ಏನಾದರೂ ದುಷ್ಪರಿಣಾಮ ಆಗುತ್ತಾ ಅನ್ನೋದೇ ದೊಡ್ಡ ಸಮಸ್ಯೆ ಆಗಿದೆ ಈಗ. ಸೊ ಬಟ್ ನೋಡಿ, ಯಾರ್ದೋ ಒಂದು ತೊಂದರೆನ ಇನ್ನೊಬ್ರು ಬಂಡವಾಳ ಮಾಡಿಕೊಂಡು ಈ ರೀತಿಯಾಗೂ ಕೂಡ ಕೆಟ್ಟದಾಗಿ ಉಪಯೋಗಿಸ್ಕೋಬಹುದು ಅನ್ನೋದನ್ನ ಇದು ಈ ಒಂದು ಘಟನೆ ನಮಗೆ ತಿಳಿಸ್ಕೊಡುತ್ತೆ. ಇಲ್ಲಿವರೆಗೆ ಈ ಡೆವಲಪ್ಮೆಂಟ್ ಆಗಿದೆ, ಮುಂದೆ ಅದು ಏನೇನಾಗುತ್ತೋ ಗೊತ್ತಿಲ್ಲ. ಆಮೇಲೆ ಈ ಥರದ್ದು ಎಷ್ಟು ಘಟನೆಗಳು ನಮ್ಮ ಸುತ್ತಮುತ್ತ ನಡೆದಿದ್ದಾವೋ ಅದು ಗೊತ್ತಿಲ್ಲ. ಇದೊಂದು ಬೆಳಕಿಗೆ ಬಂದಿದೆ, ನಮ್ಮ ಕಿವಿಗೆ ಬಿದ್ದಿದೆ, ಹಾಗಾಗಿ ಇದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಈ ಥರದ್ದು ಎಷ್ಟು ಘಟನೆ ನಡೆದಿದೆಯೋ ಗೊತ್ತಿಲ್ಲ. ಸೊ ಹಾಗಾಗಿ ಏನನ್ನಾದರೂ ಮಾಡೋದಕ್ಕಿಂತ ಮುಂಚೆ, ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋದಕ್ಕಿಂತ ಮುಂಚೆ ನೂರು ಸಲ ಯೋಚನೆ ಮಾಡುವಂಥ ದೊಡ್ಡವರು ಸುಮ್ಮನೆ ಹೇಳಿಲ್ಲ. ಸೊ ಈ ಕಾರಣಕ್ಕೋಸ್ಕರ ಅದನ್ನು ನಾವು ಪೂರ್ವಾಪರಗಳನ್ನು ವಿಚಾರಿಸಬೇಕು. ಹುಷಾರಾಗಿರಿ, ಹುಷಾರಾಗಿರೋಣ, ಸಮಾಜಕ್ಕೆ ಆದಷ್ಟು ಒಳ್ಳೆಯದನ್ನು ಕೊಡೋಣ. ಈ ಥರದ್ದೆಲ್ಲ ಕಡಿಮೆ ಮಾಡೋದಕ್ಕೆ ಪ್ರತಿಯೊಬ್ಬರ ಪ್ರಯತ್ನ ಬೇಕು, ಅದನ್ನೆಲ್ಲ ಮಾಡೋಣ ಅಂತ ಹೇಳ್ತಾ thank you.